ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ ನೋಡ್ರಿ. ಈಗ ಅಷ್ಟೇ ಚಾ ಅದು ಕುಡ್ದೇವ್ರಿ. ಆಕಿನೂ ಬ್ರೆಡ್ ತಿಂದಾಳ್ರಿ. ಈಗ ಈಗ ಅಡ್ಗೆಗೆ ಇಟ್ಟೀನಿ ರೀ. ಒಂದು ಸ್ವಲ್ಪ ಇದು ಬಿತ್ತಾರೆ ಇವತ್ತು ತೊಗರಿ ಬಿತ್ತಾರೆ ಹೊಲ್ದಾಗ. ಅದಕ್ಕೆ ಒಂದು ಸ್ವಲ್ಪ ಕರ್ಬೇಳೆ ಮಾಡ್ತೀನಿ, ಒಂದು ಸ್ವಲ್ಪ ಅನ್ನ ಮಾಡ್ತೀನಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ ಅವ್ರಿಗೆ ಊಟಕ್ಕೆ. ಅವ್ರಿಗೆ ಅಡುಗೆ ಮಾಡಿಕೊಟ್ಟಾದ್ಮೇಲೆ ಮುಂದೆ ನಾನು ರೆಸಿಪಿ ಏನು ಮಾಡೋದು ಅಂತ ಹೇಳಿ ಆಮೇಲೆ ನೋಡಂಬ್ರಿ. ಈಗ ಸದ್ಯಕ್ಕೆ ಅವ್ರಿಗೆ ಕರ್ಬೇಳಿ ಮತ್ತು ಅನ್ನ ರೊಟ್ಟಿ ಮಾಡ್ತೀನಿ ರೀ. ಇಲ್ಲೇ ನೋಡ್ರಿ, ಈಗ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಆಲಕತ್ತದ, ಇನ್ನೊಂದು ಸ್ವಲ್ಪ ಕುದ್ರೆ ರೆಡಿ ಆಗ್ತದ ಅನ್ನ. ಇಲ್ಲಿ ಅಂತರ ತೊಗರಿ ಬೇಳೆ ಕುದ್ಲಿಕ್ಕೆ ಹಾಕೀನಿ ರೀ. ತೊಗರಿ ಬೇಳೆ ಕುದಿಲಿಕತ್ತಾವ. ಪಾಲಕ್ ಪಲ್ಯ ಹುಂಚಿಕಾಯಿ ಪಲ್ಯ ಹಾಕಿ ಸಾಂಬಾರು ಮಾಡ್ತೀನಿ ರೀ. ಇದು ತೊಗರಿ ಬೇಳೆದು ನೋಡ್ರಿ, ಬ್ಯಾಳಿ ಅಂತ ಕೂತವ್ರಿ. ಈಗ ಇದಕ್ಕೆ ನಾನು ಹುಂಚಿಕಾಯಿ ಪಲ್ಯ ಮತ್ತು ಪಾಲಕ್ ಪಲ್ಯ ಎರಡು ಮಿಕ್ಸ್ ಅವ ರೀ, ಹಾಕೋತೀನಿ ರೀ. ಈ ಹುಣ್ಚಿಕಾಯಿ ಪಲ್ಯ ಪಾಲಕ್ ಪಲ್ಯ ಕುದಿಲ್ರಿ, ಒಂದು ಐದು ನಿಮಿಷದಾಗ ಕುದ್ಬಿಡ್ತಾರೆ ಪಾಲಕ್ ಪಲ್ಯ ಹುಣ್ಚಿಕಾಯಿ ಪಲ್ಯ. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ ರೀ. ಬ್ಯಾಳಿ ಕುದ್ದಿ ಅವ ಮತ್ತು ಪಾಲಕ್ ಪಲ್ಯ ಅದೆಲ್ಲ ಕುದ್ದದ. ಈಗ ಖಾರ ಹಾಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಹೊಲ್ದಾಗ ಬಕ್ಕು ಮಂದಿ ಇರ್ತಾರೆ ರೀ, ಸಾಂಬಾರು ಬಕ್ಕು ಮಾಡ್ತೀನಿ. ಎರಡು ಚಮಚ, ಒಂದು ಎರಡೂವರೆ ಚಮಚದಾಗಷ್ಟು ಖಾರ ಹಾಕೊಂಡೀನಿ ರೀ. ಅರ್ಶಿನ ಪುಡಿ ಈಗ ತಿರುವಿ ಒಂದು ಸ್ವಲ್ಪ ಕುದ್ಸಂಬ್ರಿ ಒಂದು ಐದು ನಿಮಿಷ. ಈಗ ಬ್ಯಾಳಿ ಪಾಣಿ ಹೊಡಿತೀನಿ ರೀ. ಎಣ್ಣೆ ಹಾಕೋತೀನಿ, ಸಾಕ್ರಿ ಎಣ್ಣೆ. ಈಗ ಜೀರಿಗೆ ಸಾಸ್ವೆ ಎರಡು ಮಿಕ್ಸ ಒಂದು ಅರ್ಧ ಚಮಚ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಸಾಸ್ವೆ ಜೀರಿಗೆ ಚಟ್ಪಟ್ ಅಂತ ಈಗ ಬೆಳ್ಳುಳ್ಳಿ ಹಾಕೊಂಡೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ತಿರುವಿ ಕರಿಬೇಳಿಗೆ ಬೆಳ್ಳುಳ್ಳಿನೇ ಹಾಕಬೇಕು ಚಲೋ ರೀ. ಸ್ವಲ್ಪ ಕೊರ್ಬೇವು ರೀ, ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರ್ತದೆ ಕೊರಿಯಬೇಕು. ಈಗ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದವ್ರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಕೊತ್ತಂಬರಿ ಮೊದಲೇ ಹಾಕಿದ್ರೆ ಸೊಪ್ಪಾಗ್ಬಿಡ್ತಾರೆ, ಅದಕ್ಕೆ ನಾನು ಒಂದು ಸ್ವಲ್ಪ ಬಿಟ್ಟು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ. ಹ್ಞೂ ಈಗ ನೋಡ್ರಿ, ಈಗ ಬೆಳ್ಳುಳ್ಳಿ ಅಂತೂ ಗೋಲ್ಡನ್ ಕಲರ್ ಬರತ್ತಂತ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಬ್ಯಾಳಿ ಕುದಿಸಿದ ಬ್ಯಾಳಿ ಅಂದಲ್ರಿ ಮುಗುಚಿ ಈ ರೀತಿ ಬುಟ್ಟಿ ಒಳಗೆ ತಗೊಂಡೀನಿ. ಇದನ್ನ ಇದಕ್ಕೆ ಬರ್ಬಿಡ್ತೀನಿ ರೀ. ಈಗ ಸಾಂಬಾರು ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಂಬೋದ್ರಿ. ನೋಡ್ರಿ, ಪಾಲಕ್ ಹುಣ್ಚಿಕೆ ಸೊಪ್ಪಿನ ಖಾರಬೇಳಿ ಇದಕ್ಕೆ ನೀರು ಹಾಕ್ತೀನಿ ರೀ ನಾ. ಸಮೂಹ ನೀರಿನ ಬಾಟ್ಲಿ ಇಟ್ಕೊಡ್ರಿ ಅದ್ರಾಗ.
ಈಗ ನೋಡ್ರಿ ಸಮೂಗ ಯಜಮಾನ್ರು ಕರ್ಕೊಂಡು ಹೋಗ್ಯಾರ್ರಿ. ದರ್ಗಾಕ್ಕೆ ಹೋಗಿದ್ದೇವ್ರಿ. ಹಂಗೆ ದರ್ಗಾಕ್ಕೆ ಸಾಮಾನು ಅದ ಬಂದೇವ್ರಿ ನಾವು. ಯಜಮಾನ್ರು ಅಂತಂದ್ರೆ ವ್ಯಾನ್ ಬರ್ತಾನ ಕೂಡಿಸ್ತೀನಿ ಅಂತಂದ್ರೆ ಅಲ್ಲೇ ದುಕಾನ್ ಬಲ್ಲಿ ಹರಾರಿ ಅವರು. ವ್ಯಾನು ಬಂತ್ರಿ ಈಗ ಸಮೂಗನು ಕುಂದ್ರಸ್ಯಾರ್ರಿ ಅವರು ವ್ಯಾನಿಗೆ. ಇವತ್ತ ಗುರುವಾರ ಅಲ್ರಿ, ಅದಕ್ಕೆ ದರ್ಗಾಕ್ಕೆ ಹೋಗಿ ಬಂದೆ. ಈಗ ಅವ್ವ ಅಂತ್ರ ರೊಟ್ಟಿ ಮಾಡ್ಕತ್ತಾಳ್ರಿ. ಬರ್ರಿ ಅವ್ವ ರೊಟ್ಟಿ ಮಾಡ್ಲಿಕತ್ತಾಳ ನೋಡಮ್ಮು. ಹ್ಞೂ ನಾನು ಅನ್ನ ಸಾಂಬಾರು ಮಾಡ್ಕೊಂಡ್ರಿ, ಅವ್ವ ಅಂತ್ರ ರೊಟ್ಟಿ ಮಾಡ್ತೀನಿ ಅಂತೇಳಿ ಅವ್ವನೇ ಮಾಡ್ಯಾಳ್ರಿ. ಸಮೂನ್ ವ್ಯಾನ್ ನಡೆದು ನೋಡ್ರಿ ಅಲ್ಲಿ.
ಈಗ ನೋಡ್ರಿ ಸಮೂಗ ಸಾರಿ ಕ್ಲಾಸ್ ಬಂದ ಮೇಲೆ ಯಜಮಾನ್ರು ಅಂತಂದ್ರೆ ಉಪ್ಪಿನಕಾಯಿ ತೊಗೊಂಬಂದು ಕೊಟ್ಟಾರ್ರಿ. ಅಂದ್ರೆ ಇಲ್ಲೇ ರೋಡಿಗೆ ಉಪ್ಪಿನಕಾಯಿ ಖಾರ ಹೊಲಗತ್ತೀವಂತ್ರಿ. ಇದು ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ರಿ, ರೆಡಿಮೇಡ್ ರೀ. ಮಾವಿನಕಾಯಿ ಉಪ್ಪಿನಕಾಯಿ ಮಾರಕ್ಕೆ ಬಂದಿತ್ತು ತೊಗೊಂಡಾರ್ರಿ. ಮತ್ತು ಇದು ನಿಂಬಿಕೆ ಖಾರ ರೀ. ಅಂದ್ರೆ ಇದು ಬೆಲ್ಲ ಹಾಕಿದ ನಿಂಬಿಕೆ ಖಾರ ಅದ ರೀ. ಇದು ಅಂತಂದ್ರೆ ನಿಂಬಿಕೆ ಖಾರ ಖಾರ ಹಾಕಿದ ಖಾರ ಅದ ರೀ. ಎರಡು ಥರದ ನಿಂಬಿಕೆ ಖಾರ ಮತ್ತು ಮಾವಿನಕಾಯಿ ಖಾರ ತೊಗೊಂಡಾರ್ರಿ. ಈಗ ನೋಡ್ರಿ ಇವತ್ತು ಏನಪ್ಪ ವಿಶೇಷ ಅಂತಂದ್ರೆ ರೀ, ಒಂದು ಕೈಲಿಂತ ನಮ್ಮಮ್ಮ ಬುಟ್ಟಿಗಟ್ಟಲೆ ರೊಟ್ಟಿ ಮಾಡ್ತಾರೆ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ನೋಡ್ರಿ ಒಂದು ಉಳ್ಳಿ ರೊಟ್ಟಿ ಮಾಡಿ ತೆಗ್ದಾರ್ರಿ ಅವ್ರು. ಯಾಕಂದ್ರೆ ನಾನು ಅನ್ನ ಸಾರು ಮಾಡಿಕೊಂಡೆ ಮತ್ತು ಸಮೂಗ ವ್ಯಾನಿಗೆ ಕುಂದ್ರಿಸಿ ಬರೋದು ಐತ್ರಿ. ಹೊಲದಾಗ ಬಿತ್ತಾರಲ್ರಿ, ಅದ್ರ ಸಲಕ ಅವ್ವನ ರೊಟ್ಟಿ ಮಾಡ್ಲಿಕತ್ತಾಳ್ರಿ ಇವತ್ತು. ಅದಕ್ಕೆ ನಮ್ಮ ಅಮ್ಮನ ಕೈ ರೊಟ್ಟಿ ಜೋಳದ ರೊಟ್ಟಿ ಹೆಂಗಿರ್ತದೆ ಅಂತೇಳಿ ಶೇರ್ ಮಾಡ್ಕೊಳತ್ತೀನಿ ರೀ. ಅದು ಭೀ ಒಂದು ಕೈಲಿಂತ ರೀ. ಯಾಕಂದ್ರೆ ಅಮ್ಮ ಹ್ಯಾಂಡಿಕ್ಯಾಪ್ಟ್ ರೀ ಅವ್ರು, ಒಂದು ಕೈ ಒಳಗೆ ಸ್ವಾಧೀನ ಇಲ್ರಿ ಅವ್ರಿಗೆ. ಆದರೂ ಕೂಡ ಒಂದೇ ಕೈಲಿಂತ ಎಷ್ಟು ಚಂದ ರೊಟ್ಟಿ ಬಡಿತಾರೆ ಅನ್ನೋದನ್ನು ನಾನು ಇವತ್ತು ತೋರ್ಸಕತ್ತೀನಿ. ಭಾಳ ಅಂದ್ರೆ ಭಾಳ ಚಂದ ಮಾಡ್ತಾಳೆ ನಮ್ಮವ್ವ ರೊಟ್ಟಿ. ರೊಟ್ಟಿ ಟೇಸ್ಟ್ ಅಂತೂ ನೋಡ್ಬೇಕು ರೀ ನೀವು, ಭಾಳ ಅಂದ್ರೆ ಭಾಳ ಬೆಸ್ಟ್ ಇರ್ತಾರೆ ನಮ್ಮವ್ವನ ಕೈ ರುಚಿ. ಅಷ್ಟು ಚಂದ ರೊಟ್ಟಿ ಸುಡ್ತಾರೆ, ಅಷ್ಟು ಚಂದ ಮಾಡ್ತಾರೆ ರೊಟ್ಟಿ ಅವ್ರು. ನನ್ನ ರೊಟ್ಟಿ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ, ಆದ್ರೆ ನಮ್ಮಮ್ಮನ ರೊಟ್ಟಿ ಭಾಳ ಟೇಸ್ಟ್ ಇರ್ತದೆ. ಯಾಕಂದ್ರೆ ಪ್ರತಿಯೊಬ್ರಿಗೂ ಅಮ್ಮ ಮಾಡೋ ರೊಟ್ಟಿ ಅಂತಂದ್ರೆ ಭಾಳ ಇಷ್ಟ, ಭಾಳ ಚಂದ ಮಾಡ್ತಾರೆ ಅಮ್ಮಂದಿರು ರೊಟ್ಟಿ ಅಂಥೇಳಿ. ಈಗ ನೋಡಿರಿ ಅವ್ವ ಹಿಟ್ಟು ನಾದ್ಲಿಕತ್ತಾಳ್ರಿ. ಹಿಟ್ಟು ನಾದೋದು ನೋಡಿರಿ, ನಿಮ್ಗೆ ಕೈ ನೋಡಿದ್ರನ ಗೊತ್ತಾಗ್ತಿರ್ಬೋದು ರೀ ಯಾವ ಕೈ ಒಳಗೆ ಸ್ವಾಧೀನ ಇಲ್ಲಂತ, ಬಲಗೈ ಒಳಗಿಲ್ಲ ರೀ. ಮತ್ತು ನಿಮ್ಮಮ್ಮ ನಡೆಯಂಗಿಲ್ಲ ಏನೋ ಅಂತೇಳಿ ನೀವು ಕಮೆಂಟ್ ಮಾಡಿ ಕೇಳ್ತಿರಲ್ರಿ. ಇಲ್ರಿ ನಡೆಯಂಗಿಲ್ಲ, ಯಾಕಂದ್ರೆ ಅವರು ಹ್ಯಾಂಡಿಕ್ಯಾಪ್ಟರ ರೀ, ಹಾಂ ನಡೆಯೋಕ್ಕೂ ಆಗಂಗಿಲ್ಲ. ಆದ್ರೆ ಕುಂತಲ್ಲಿ ಈ ರೀತಿ ರೊಟ್ಟಿ ಅಡುಗೆ ಎಲ್ಲ ಮಾಡ್ಕೋತಾರೆ. ಈಗ ನೋಡಿರಿ ರೊಟ್ಟಿ ಒಂದೇ ಕೈಲಿಂದ ರೊಟ್ಟಿ ಯಾವ ರೀತಿ ಬಡಿತಾರೆ ಅಂಥೇಳಿ ನೀವು ನೋಡಕತ್ತೀರಿ. ಈಗ ನೋಡಿರಿ ಹಿಟ್ಟು ನಾದಕತ್ತೀರಿ. ಆದ್ರೆ ಸುಮ್ಮನೆ ಅದು ಆಸ್ ಅಂದ್ರೆ ಆಸ್ರಿ ಅಂತಾರಲ್ರಿ, ಆ ರೀತಿ ಹಿಡ್ದಾರಿ ಅಷ್ಟೇ ಕೈ. ಹಿಟ್ಟು ನಾದೋದೆಲ್ಲ ಇದು ಒಂದೇ ಕೈಲಿಂತ ರೀ, ಬಲಗೈ ಒಳಗೆ ಸ್ವಾಧೀನ ಇಲ್ರಿ ಕೈಗೆ. ಇದು ಒಂದೇ ಕೈಲಿಂದ ಹಿಟ್ಟು ನಾದ್ಲಿಕತ್ತಾರ ನೋಡ್ರಿ. ಈಗ ಹಿಟ್ಟಂತೂ ನಮ್ಮಮ್ಮ ಭಾಳ ಅಂದ್ರೆ ಭಾಳ ಚಂದ ನಾದ್ತಾರೆ ರೀ. ಅವ್ರು ನಾದಿಟ್ಟು ಹಿಟ್ಟಿನ ರೊಟ್ಟಿ ಮಾಡಿದ್ರಂತೂ ಭಾಳ ಚಂದ ಬರ್ತಾವೆ ರೀ ಅವ್ರು. ಯಾಕಂದ್ರೆ ನಾದೋದು ನೋಡಿದ್ರೆ ಗೊತ್ತಾಗ್ತಿರ್ಬೋದು, ನಾವು ನಾದೋದು ಬೇರೆ ರೀ ಈಗಿನ ಕಾಲದಾಗ, ಆದ್ರೆ ಹಿಂದ್ಕಿನ ಕಾಲದವ್ರನ್ನ ಹಿಟ್ಟು ನಾದೋದು ಬೇರೆ ರೀ. ಹಾಗಾಗಿ ಭಾಳ ಅಂದ್ರೆ ಭಾಳ ಚಂದ ನಾದ್ತಾಳ್ರಿ ನಮ್ಮವ್ವ ಅಂತೂ ಹಿಟ್ಟು.
ಆದ್ರೆ ಹಿಟ್ಟು ನಾದುದ ಒಂದು ದೊಡ್ಡ ಮೇನ್ ಕೆಲಸ ರೀ ರೊಟ್ಟಿ ಮಾಡ್ಬೇಕಂತಂದ್ರೆ. ಯಾಕಂತಂದ್ರೆ ಹಿಟ್ಟು ನಾವು ಎಷ್ಟು ಚಂದ ಎಷ್ಟು ಹದವಾಗಿ ನಾದ್ಕೋತೀವೋ ರೊಟ್ಟಿನೂ ಅಷ್ಟು ಮಸ್ತ್ನಾಗ ಬರ್ತಾವೆ ಮತ್ತು ಚಂದ ಬರ್ತಾವೆ. ಹಾಗಾಗಿ ಅದ್ರಾಗ ನಾನು ಅಮ್ಮ ಜಾಸ್ತಿ ಮಾತಾಡೋಂಗಿಲ್ಲ ರೀ ವಿಡಿಯೋಸ್ನಾಗ, ಅದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಿ. ಮತ್ತು ಅದ್ರಾಗ ಟ್ಯಾಕ್ಟ್ರಿ ಒಳಗೆ ಹಾಡ ಬೇರೆ ಹಚ್ಚಿರಿ, ನಿನ್ನೆ ಬಿತ್ತಲಾಗತ್ತಿರಲ್ಲ ರೀ, ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾಯ್ತು. ಈಗ ನೋಡಿರಿ ಹಿಟ್ಟನ್ನು ನಾದ್ಕೊಂಡಾರ ನೋಡಿರಿ. ಹಿಟ್ಟು ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಹಿಟ್ಟು ಎಷ್ಟೊಂದು ಜಿಗಿಯಾಗಿ ಬಂದದ ಅಂಥೇಳಿ. ಯಾಕಂದ್ರೆ ಅದು ನಾದದ್ರ ಮೇಲೆ ರೀ, ಅಲ್ಲಿ ಬುಟ್ಟಾಗಿನ ಇಷ್ಟು ಹಿಟ್ಟು ಇಟ್ಟಾರ, ಇಲ್ಲಿ ಇಷ್ಟು ತೊಗೊಂಡಾರ, ಅಲ್ಲೊಂದು ಬುಟ್ಟಿ ರೊಟ್ಟಿ ಬಡ್ದಾರ. ಯಾಕಂದ್ರೆ ಇವತ್ತು ಹೊಲಕ್ಕೆ ಬುತ್ತಿ ಅದು ಕಟ್ಟ ಸಲ್ಯಾಕ ನೋಡ್ರಿ ಇಷ್ಟು ರೊಟ್ಟಿಗಳು. ಈಗ ನೋಡ್ರಿ ಹಿಟ್ಟು ನಾದದಂತೂ ಕಂಪ್ಲೀಟ್ ಐತ್ರಿ. ಈಗ ಮೊದ್ಲ ಒಲಿ ಉರಿ ಹಚ್ತಾರೆ ರೀ ಅವ್ರು. ಸಮೃದ್ಧಿ ಅಂತ್ರ ಮಕ್ಕೊಂಡಾಳ್ರಿ ಈಕಿ. ಸಮೃದ್ಧಿ ಮಕ್ಕೊಂಡಾಳ, ಅವ್ವ ಬಿಸಿ ರೊಟ್ಟಿ ಮಾಡ್ಯಾಳಲ್ರಿ. ನಾನು ಊಟ ಮಾಡ್ಲತ್ತೀನಿ ರೀ ಅಲ್ಲೇ. ಆ ವಿಡಿಯೋಸ್ ಅಂತರ ಟ್ರೈಫೋಡ್ನಾಗ ಹಾಕ್ಬಿಟ್ಟಿನಿ, ಹಾಕ್ಬಿಟ್ಟು ನಾನು ಊಟ ಮಾಡಕತ್ತೀನಿ ರೀ. ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ನೋಡುವ ಅಂತಂದು ನೋಡ್ರಿ ಅವ್ವ. ಅದಕ್ಕೆ ಮತ್ತು ಅವ್ವ ರೊಟ್ಟಿ ಮಾಡ್ಕೊಟ್ಟು ನೋಡ್ರಿ, ನಾನು ಊಟ ಮಾಡ್ಲತ್ತೀನಿ, ಅವ್ವ ರೊಟ್ಟಿ ಮಾಡಕತ್ತಾಳ್ರಿ ನೋಡ್ರಿ ಈ ರೀತಿ. ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಅವ್ರಿಗೆ ಬೇಕಾಗಲ್ಲಲ್ರಿ, ಅದಕ್ಕೆ ಕಲ್ಲಿಗೆ ಏನು ಮಾಡ್ಯಾರ ಅಂತಂದ್ರೆ ರೀ ಇನ್ನೊಂದು ಕಲ್ಲನ್ನ ಕೊಟ್ಟು ಒಂದು ಸ್ವಲ್ಪ ಎತ್ತರ ಮಾಡ್ಕೊಂಡಾರ. ಅದು ರೊಟ್ಟಿ ಕಲ್ಲು ಕಾಣಿಸ್ತಿರ್ಬೋದು ರೀ ನಿಮಗೆ ಎತ್ತರ ಆಗಿದ್ದು, ಯಾಕಂದ್ರೆ ಜಾಸ್ತಿ ಬಗ್ಗಿ ರೊಟ್ಟಿ ಬಡಿಯೋದಾಗಲ್ಲ ಅಂಥೇಳಿ ಆ ರೀತಿ ಒಂದು ಸ್ವಲ್ಪ ಎತ್ತರ ಮಾಡ್ಕೊಂಡಾರ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡ, ಒಂದು ಉಳ್ಳಿ ತೊಗೊಂಡರು, ಉಳ್ಳಿ ತೊಗೊಂಡ ಈಗ ರೊಟ್ಟಿ ಬಡಿತಾರೆ ನೋಡ್ರಿ. ರೊಟ್ಟಿ ಅವ್ರು ಬಡಿಯೋದ ಎಡಗೈಲಿಂತ್ರಿ, ಯಾಕಂತಂದ್ರೆ ಆ ಕೈಲಿಂತ ಬಡಿಯೋಕ್ಕಾಗಂಗಿಲ್ಲ ಅಂಥೇಳಿ ಎಡಗೈಲಿಂತ ರೊಟ್ಟಿ ಬಡಿತಾರೆ ರೀ. ಈಗ ಮೊದ್ಲಿಗೆ ಒಲೆ ಉರಿ ಹಚ್ಚಕತ್ತಾರೆ ನೋಡ್ರಿ ಇಲ್ಲೇ ನೋಡ್ರಿ ರೊಟ್ಟಿ ಬಡ್ಲಿಕತ್ತಾರ ನೋಡ್ರಿ. ಇದು ಸುಮ್ಮನೆ ಕೈ ಅಷ್ಟ ಇಡ್ತಾರೆ ರೀ ನೋಡ್ರಿ, ಎಡಗೈಯಿಂದ ಅಷ್ಟ ರೊಟ್ಟಿ ಬಡಿತಾರೆ. ಫ್ರೆಂಡ್ಸ, ಇವತ್ತು ನಮ್ಮಮ್ಮ ಮಾಡ್ತಿರುವಂಥ ಈ ಜೋಳದ ರೊಟ್ಟಿ ರೆಸಿಪಿ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮಮ್ಮ ಇಷ್ಟೊಂದು ಕಷ್ಟಪಟ್ಟ ರೊಟ್ಟಿ ಮಾಡ್ತಾರಲ್ರಿ, ಅದಕ್ಕೆ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ ನಾ ಅಂದ್ರೆ ಯಾವಾಗಲೂ ಅಷ್ಟೇ ರೀ, ಇದು ಒಂದೇ ಕೈಲಿಂದ ರೊಟ್ಟಿ ಮಾಡೋದ್ರಿ ಅವ್ರು. ಯಾಕಂದ್ರೆ ಅಮ್ಮ ಸಣ್ಣ ವಯಸ್ಸಿನಾಗ ಇರ್ಬೇಕಾದ್ರನ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿ. ಅಂದ್ರೆ ಒಂದು ಒಂಬತ್ತು ತಿಂಗಳ ಮಗು ಆಗಿದ್ದಾಗನ ಆಗಿರೋದ್ರಿ ಅವ್ರಿಗೆ. ಆವಾಗಿನ ಹಿಡ್ದು ಇವಾಗಿನ ತನಕನೂ ಒಂದೇ ಕೈಲಿಂದ ನಮಗೆಲ್ಲ ರೊಟ್ಟಿ ಮಾಡಿ ಹಾಕಿ ಸಾಕಿ ಬೆಳೆಸಿ ದೊಡ್ಡವ್ರು ಮಾಡಿರೋದ್ರಿ ನಮ್ಮಮ್ಮ. ಕಾಣಿಸ್ತಿರ್ಬೋದು ರೀ ಯಾವ ರೀತಿ ರೊಟ್ಟಿ ಮಾಡ್ಕತ್ತಾರ ಮತ್ತು ಎಷ್ಟು ಚಂದ ರೊಟ್ಟಿ ಬಂದದ ಅಂತೇಳಿ. ಎಲ್ಲಿನೂ ಒಂದು ಸ್ವಲ್ಪರೇ ರೊಟ್ಟಿ ಹರಿದೇನು ನೋಡ್ರಿ, ರೊಟ್ಟಿ ಎಷ್ಟು ಚಂದ ಬಂದದ. ಯಾಕಂದ್ರೆ ಅದು ಹಿಟ್ಟು ನಾದದ್ರ ಮೇಲೆ ರೀ, ಒಂದು ಕೈಲಿಂದ ನಾದ್ರ ಭೀ ಹಿಟ್ಟು ನೋಡ್ರಿ ಎಷ್ಟು ಹದವಾಗಿ ನಾದ್ಯಾರ ನಮ್ಮ ಅವ್ವರು ಅಂತೇಳಿ. ಈಗ ಒಂದು ಸ್ವಲ್ಪ ಒಲೆ ಉರಿ ಹಚ್ಚಕತ್ತಾರ ರೀ. ಒಲೆ ಉರಿ ಹಚ್ಚಿ ರೊಟ್ಟಿ ಅಂತೂ ರೆಡಿ ಆಗ್ಯದ್ರಿ. ಈಗ ಹಂಚಿಗೆ ಹಾಕ್ತಾರೆ ರೀ. ಇನ್ನು ಇನ್ನೊಂದು ಸ್ವಲ್ಪ ಬಡಿಲಿಕತ್ತಾರೆ ರೊಟ್ಟಿ, ಏಕೆಂದ್ರೆ ತೆಳ್ಳಗೆ ಮಾಡ್ತಾರೆ ರೀ ಅವ್ರನ್ನೂ ರೊಟ್ಟಿ. ಒಂದೇ ಕೈಲಿಂತವರು ರೊಟ್ಟಿ ಭಾಳ ಅಂದ್ರೆ ಭಾಳ ತೆಳ್ಳಗೆ ಮಾಡ್ತಾಳ್ರಿ ನಮ್ಮವ್ವ. ನೋಡ್ರಿ ಕಾಣಿಸ್ತಿರ್ಬೋದು ಎಷ್ಟು ಚಂದ ಬಡ್ಲಿಕತ್ತಾಳ ಅಂತೇಳಿ.
ಈ ಕೈಲಿಂತ ಬಡಿಬೇಕಂದ್ರೆ ಬಡಿಯೋಕೆ ಆಗಂಗಿಲ್ಲ ರೀ ಅವ್ರಿಗೆ. ರೊಟ್ಟಿ ಹಾಕೋಕ್ಕೂ ಕೂಡ ಅಷ್ಟೇ ರೀ. ಆದ್ರೆ ಎಡಗೈಲಿಂತ ಹಾಕ್ತಾರೆ ರೊಟ್ಟಿ. ಆದ್ರೆ ಈಗ ಈ ಕೈಯೊಳಗೆ ರೊಟ್ಟಿ ತೊಗೊಂಡ್ರೆ ಅಂತಂದ್ರೆ ಅದು ಕೈ ಅಲ್ಲಿವರೆಗೂ ಹೋಗಂಗಿಲ್ಲ ಅಂಥೇಳಿ ಜಾಸ್ತಿ ಬಲಗೈಲಿಂತ ರೊಟ್ಟಿ ಹಾಕಂಗಿಲ್ಲ ರೀ ಅವರು. ರೊಟ್ಟಿ ಮೇಲೆ ತೊಗೊಂಡು ಹಾಕ್ತಾರೆ ಇರ್ಲಿಕ್ಕಪ್ಪ ಅಂತಂದ್ರೆ ರೊಟ್ಟಿ ಹರಿತಾವೆ ಅಂಥೇಳಿ. ಯಾಕಂದ್ರೆ ಕೈ ಒಳಗೆ ಶಕ್ತಿ ಇಲ್ಲಲ್ರಿ, ಅದು ಬೆರಳಿನೊಳಗೆ ರೊಟ್ಟಿ ಸಿಕ್ಬಿದ್ದ ಹರಿದು ಬಿಡ್ತದೆ ರೀ ಹಂಚಿಗೆ ಹಾಕಕ್ಕೆ ಹೋದ್ರೆ. ಹಾಗಾಗಿ ಜಾಸ್ತಿ ಬಲಗೈಲಿಂತ ರೊಟ್ಟಿ ಹಾಕಂಗಿಲ್ಲ ರೀ ಅವ್ರು. ಈಗ ಮತ್ತೊಂದು ಉಳ್ಳಿ ಕಡ್ಕೊಲತ್ತಾರ ನೋಡ್ರಿ. ಇನ್ನೊಂದು ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಅವರು ಏನು ಮಾಡ್ತಾರೆ ರೀ, ಮತ್ತೊಮ್ಮೆ ಮಿದ್ದಿ ಮಿದ್ದಿ ರೊಟ್ಟಿನ ಮಾಡ್ತಾರೆ. ಆದ್ರೆ ನಾವಂತ್ರ ಒಮ್ಮೆಲಿಗೆ ಹಿಟ್ಟು ಅಳಕ್ ಮಾಡ್ಕೊಂಡು ಇಟ್ಕೋತೇವೆ ರೀ. ಮತ್ತೊಮ್ಮೆ ಮಿದ್ಲಕ್ಕೆ ಹೋಗಲ್ಲ ರೀ ನಾವು ರೊಟ್ಟಿ ಮಾಡ್ಬೇಕಾದ್ರೆ. ಹಂಗೆ ತೊಗೊಳೋದು, ಡೈರೆಕ್ಟಾಗಿ ಉಳ್ಳಿ ಮಾಡ್ಕೊಳ್ಳೋದು, ರೊಟ್ಟಿ ಬಡಿತೇವೆ. ಆದ್ರೆ ಅವ್ರು ಹಂಗಲ್ಲ ರೀ, ಹಿಟ್ಟು ಗಟ್ಟಿಯಾಗಿ ನಾದಿಟ್ಕೋತಾರೆ. ಒಂದು ಒಂದು ರೊಟ್ಟಿದ ತೊಗೊಂಡು ಹಿಟ್ಟನ್ನು ಮಿದ್ದಿ ಮಿದ್ದಿ ರೊಟ್ಟಿ ಮಾಡ್ತಾರೆ. ಇಲ್ಲಿ ನೋಡ್ರಿ, ಈಗ ಆ ಕಡೆ ರೊಟ್ಟಿಗೆ ನೀರು ಹಚ್ಚಾರ. ನೀರು ಹಚ್ಚಿ ಅಂದ್ರೆ ಹಂಚು ಒಂದು ಸ್ವಲ್ಪ <laughs> ವಾಸಿ ಕುಂತಿರ ಅದನ್ನು ಸರಿ ಮಾಡಿಕೊಂಡ್ರು ಈ ರೀತಿ ಕೊಳೆಲಿಂತ. ಈಗ ನೋಡಿರಿ ಹಿಟ್ಟು ಮಾತು ಮಿದ್ಲಿಕತ್ತಾರೆ ಅವ್ರು. ಆದ್ರೆ ನಾವು ಈ ರೀತಿ ಎಲ್ಲ ಮಿದ್ದಂಗಿಲ್ಲ ರೀ. ಡೈರೆಕ್ಟಾಗಿ ಹಿಟ್ಟು ತೊಗೊಳ್ಳೋದು, ಉಳಿ ಮಾಡ್ಕೊಳ್ಳೋದು, ರೊಟ್ಟಿ ಬಡಿಯೋದು ಹಿಂಗೆ ಮಾಡ್ತೇವಲ್ಲ ರೀ. ಹಾಗಾಗಿನೇ ನಮ್ಮ ರೊಟ್ಟಿಗೆ ಅವ್ರ ರೊಟ್ಟಿಗೆ ಭಾಳಷ್ಟು ವ್ಯತ್ಯಾಸ ಇರ್ತದೆ ರೀ. ನೋಡಿರಿ, ಬರೀ ಒಂದು ಕೈಲಿಂತ ನಮ್ಮಮ್ಮ ಗಂಟೆಗೆ ನೂರು ರೊಟ್ಟಿ ಬೇಕಾದ್ರೆ ಮಾಡ್ತಾರೆ ರೀ. ಅಷ್ಟು ಫಾಸ್ಟ್ ನೋಡಿರಿ ನಮ್ಮವ್ವರು, ಕಾಣಿಸ್ತಿರ್ಬೋದು ರೀ. ಈಗ ಬಡಿಲಿಕತ್ತಾರ. ಆದ್ರೆ ಮತ್ತು ನಮ್ಮ ಅವ್ವಾಗ ಪೈಪ್ಲಿಂತಂತೂ ರೊಟ್ಟಿ ಮಾಡಕ್ಕೆ ಬರಂಗಿಲ್ಲ ರೀ. ಅವ್ರ ಕೈಲಿಂತ ಮಾಡನ್ರಿ, ಚಂತನ ಕೂತ್ ಮಾಡನ್ರಿ ಮಾಡ್ತಾರೆ. ಆದ್ರೆ ಪೈಪಿಲಿಂತಂತೂ ರೊಟ್ಟಿ ಮಾಡಂಗಿಲ್ಲ ರೀ ಅವ್ರು. ಯಾಕಂದ್ರೆ ಅವ್ರಿಗೆ ಪೈಪ್ಲಿಂತ ಎಲ್ಲ ರೊಟ್ಟಿ ಬರಂಗಿಲ್ಲ, ಕೈಲಿಂತನ ಮಾಡ್ತಾರೆ ರೀ ರೊಟ್ಟಿ ಯಾವಾಗ್ಲೂ. ನೋಡ್ರಿ ಈಗ ಮತ್ತು ರೊಟ್ಟಿ ಬಡ್ಲಿಕತ್ತಾರ. ಅವರ ರೊಟ್ಟಿ ಮಾಡೋದು ನೋಡಿದ್ರೆ ಗೊತ್ತಾಗ್ತದೆ ರೀ ಯಾರಿಗೆ ಭೀ ರೊಟ್ಟಿ ಎಷ್ಟು ಚಂದ ಮಾಡ್ತಾರಂತ ಹೇಳಿ. ಈಗ ಆ ಕಡೆ ರೊಟ್ಟಿ ಸುಡ್ಲಿಕತ್ತದ, ಈ ಕಡೆ ರೊಟ್ಟಿ ಬಡ್ದಾರ ರೀ. ಈಗ ರೊಟ್ಟಿ ತಿರುವಿ ಹಾಕ್ಯಾರ ನೋಡ್ರಿ. ಅದು ಚಂದ ಚಂದ ಬರ ಮಾಡ್ತಾರೆ ರೀ ರೊಟ್ಟಿ, ಉಬ್ಬಿ ಬರ್ತಾವೆ. ಸ್ವಲ್ಪ ದಪ್ಪ ಮಾಡಿದ್ರಂತಂದ್ರೆ ಉಬ್ಬಿ ಬರ್ತಾವೆ ರೀ ರೊಟ್ಟಿ. ತೆಳ್ಳಗೆ ಮಾಡಿದ್ರೆ ರೊಟ್ಟಿ ಉಬ್ಬಂಗಿಲ್ಲ ರೀ ಯಾರವೇ ರೊಟ್ಟಿ ಆದರೂ. ಆ ದಪ್ಪ ರೊಟ್ಟಿ ಮಾಡಿದ್ರೆ ಅಷ್ಟೇ ರೊಟ್ಟಿ ಉಬ್ಬಿ ಬರ್ತಾವೆ ರೀ. ಈಗ ತೆಳ್ಳಗೆ ಮಾಡ್ಯಾರಲ್ರಿ ಅವ್ವ. ನನಗೆ ಊಟ ಮಾಡೋಕೆ ಎರಡು ಜೋಳದ ರೊಟ್ಟಿ ದಪ್ಪತ್ನಾಗಿ ಪುಗ್ಗ ಎಬ್ಸಿ ಕೊಟ್ಟಿದ್ರಿ. ನಾನು ಊಟ ಮಾಡಕತ್ತೀನಿ ಅಲ್ಲೇ ಸೈಡಿಗೆ ಕುಂತ. ಇಲ್ಲಿ ಅವ್ವ ರೊಟ್ಟಿ ಮಾಡಿ ಕೊಟ್ಟಂಗೆ. ಈಗ ನೋಡಿರಿ ರೊಟ್ಟಿ ರೆಡಿ ಆಯಿತು ಅಂದ. ಈಗ ಇಲ್ಲಿ ಕಲ್ಲಿನ ಮ್ಯಾಗ ಬಡ್ದು ರೊಟ್ಟಿ ಭೀ ರೆಡಿ ಆಗ್ಯದ್ರಿ. ಇನ್ನೇನು ಒಂದೊಂದು ಸ್ವಲ್ಪ ಈ ರೀತಿ ದಂಡಿಗಳೆಲ್ಲ ಬಡ್ದು ಬಿಟ್ಟ ಹಂಚಿಗೆ ಹಾಕ್ತಾರೆ ನೋಡ್ರಿ ಇದಕ್ಕೆ. ಹಾಂ ನೋಡಿರಿ ಫ್ರೆಂಡ್ಸ, ಇವತ್ತು ಫಸ್ಟ್ ಟೈಮ್ ನಮ್ಮ ಅಮ್ಮನ ಕೈ ಜೋಳದ ರೊಟ್ಟಿ ಬಿಟ್ಟಿನ್ರಿ ನಾ, ಯಾವ ರೀತಿ ಮಾಡ್ಯಾರ ಅಂತ ಹೇಳಿ ನೋಡಿ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ ಇದು ರೊಟ್ಟಿ ಹಾಕಕ್ಕೆ ರೊಟ್ಟಿ ತೊಗೋತಾರೆ ರೀ. ಯಾಕಂದ್ರೆ ಅವ್ರಿಗೆ ಜಾಸ್ತಿ ಅದು ಕೈಲಿ ಒಳಗೆ ಶಕ್ತಿ ಇರಲ್ಲ, ಅದಕ್ಕೆ ರೊಟ್ಟಿ ಹರಿತದೆ ಅಂಥೇಳಿ ಈ ರೀತಿ ರೊಟ್ಟಿ ಮೇಲೆ ತೊಗೊಂಡು ಹಾಕ್ತಾರೆ ರೀ ಅವ್ರು. ಈಗ ರೊಟ್ಟಿ ಹಾಕ್ತಾರೆ ನೋಡ್ರಿ.
ಯಾಕಂದ್ರೆ ಈ ರೊ ಈ ರೀತಿ ರೊಟ್ಟಿ ಹಾಕಿದ್ರೆ ಬೆರಳೊಳಗೆ ಅದು ರೊಟ್ಟಿ ಸಿಗಿ ಬೀಳಂಗಿಲ್ಲ ಅಲ್ರಿ, ಹಾಗಾಗಿ ರೊಟ್ಟಿ ಹರಿಯಂಗಿಲ್ಲ ಅಂತೇಳಿ ಹಂಗೆ ಹಾಕ್ತಾರೆ ರೀ. ನೋಡಿರಿ ಮತ್ತೆ ನೋಡ್ತಿರ್ಬೋದು, ಮತ್ತೆ ಹಿಟ್ಟು ಮಿದ್ಲಿಕತ್ತಾರ ಅವರು. ಆದರೆ ನಾನು ಮಾಡಿರೋದು ಕೂಡ ನೋಡಿರಿ, ನಾನು ಮಿದ್ಲಕ್ಕೆ ಹೋಗಂಗಿಲ್ಲ ರೀ ಮತ್ತೊಮ್ಮೆ ರೊಟ್ಟಿ ಹಿಟ್ಟು. ಆದ್ರೆ ಅವರು ಮತ್ತೊಮ್ಮೆ ಹಿಟ್ಟನ್ನು ಮಿದ್ದಿ ಬಿಟ್ಟು ತೊಗೋತಾರೆ ರೀ. ಈಗ ರೊಟ್ಟಿಗೆ ನೀರು ಹಚ್ಚಕತ್ತಾರೆ ರೀ. ಕಟ್ಗೆ ಅಂತಂದ್ರೆ ದಮ್ಮನ ಕಟ್ಗೆ ಇದ್ರೆ ಚಲೋ ರೀ. ಆದರೆ ಇವ ದಮ್ಮನ ಕಟ್ಗೆ ಇರಲಿಲ್ಲ ರೀ ಇವತ್ತು, ಸಣ್ಣನ ಕಟ್ಗಿನೇ ಅವ, ಉರಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹತ್ತದ ರೀ ಉರಿ. ಈಗ ನೀರು ಹಚ್ಚಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟಿದ ತಕ್ಷಣ ಹಾಗೆ ತಿರು ಹಾಕೊಂಡ್ಬಿಡ್ತಾರೆ ನೋಡ್ರಿ. ನೋಡಿರಿ ತಿರು ಹಾಕಿದ್ರಿ ರೊಟ್ಟಿ. ಈಗ ಬಡಿತಾರೆ ರೀ ಇದು ರೊಟ್ಟಿ. ಆ ಕಡೆ ರೊಟ್ಟಿ ತಿರು ಹಾಕಿ ಈ ಕಡೆ ರೊಟ್ಟಿ ಬಡಿತಾರೆ ರೀ. ನೋಡ್ತಿರ್ಬೋದು ರೀ, ರೊಟ್ಟಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಬರ್ತಾವೆ ರೀ. ಅಂದ್ರೆ ಆಗಿನ ಕಾಲದವ್ರು ಮಾಡೋ ರೊಟ್ಟಿಗೆ ನಾವು ಈಗಿನ ಕಾಲದವ್ರು ಮಾಡೋ ರೊಟ್ಟಿಗೆ ಭಾಳ ವ್ಯತ್ಯಾಸ ಇರ್ತದೆ ರೀ ರೊಟ್ಟಿ. ಯಾಕಂದ್ರೆ ನಾವು ಈಗ ಕಷ್ಟ ಪಡೋದು ಬ್ಯಾಡ ಅಂತೇಳಿ ಪೈಪ್ಲಿಂತ ಅದು ಲಟ್ಟಿಸ್ಬಿಡ್ತೇವೆ ರೀ ರೊಟ್ಟಿ, ಕೈಗಳಿಗೆ ಕಷ್ಟ ಬೇಡ ಅಂತೇಳಿ. ಆದ್ರೆ ಆಗಿನ ಕಾಲದವ್ರು ಯಾವುದೇ ಕಾರಣಕ್ಕೂ ಪೈಪ್ಲಿಂತೆಲ್ಲ ಬಡಿಯಂಗಿಲ್ಲ ರೀ ರೊಟ್ಟಿ. ಅವ್ರು ಏನೇ ಇದ್ದರೂ ಕೈಲಿಂತ ರೀ, ಅದ್ರಲಿಂತ ಮಾಡೋಕೆ ಬರಂಗಿಲ್ಲವ ನಮ್ಗೆ, ಕೈಲಿಂತ ಎಷ್ಟು ರೊಟ್ಟಿ ಮಾಡಂದ್ರೆ ಮಾಡ್ತೀವಿ ಬುಟ್ಟಿ ರೊಟ್ಟಿ ಅಂತೇಳಿ ಕೈಲಿಂತನ ರೊಟ್ಟಿ ಮಾಡ್ತಾರೆ. ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇಲ್ಲಿ ನೋಡಿರಿ ನಮ್ಮಮ್ಮ ಮಾಡಿರೋ ಜೋಳದ ರೊಟ್ಟಿ ಬುಟ್ಟಿ ತುಂಬ್ಯಾವ ನೋಡಿರಿ, ಬುತ್ತಿ ಕಟ್ಕೊಂಡು ಹೋಗ್ಯಾರ ಹೊಲಕ್ಕೂ. ಈಗಂತಂದ್ರೆ ನಾನು ಮಾಡಿರೋ ಸ್ಪೆಷಲ್ ಖಾರಬೇಳಿ, ಪಾಲಕ್ ಸೊಪ್ಪಿನ ಖಾರಬೇಳಿ ಉಪ್ಪಿನಕಾಯಿ ಹಚ್ಕೊಂಡೆ ನೋಡ್ರಿ ಇಲ್ಲೇ ಪ್ಲೇಟಿಗೆ.
ನೋಡ್ರಿ ಕೆಲಸ ಅಂತೂ ಎಲ್ಲ ಕೆಲಸನೂ ಆಗ್ಯದ್ರಿ. ಈಗ ಟೈಮ್ ಮಧ್ಯಾಹ್ನ ಮೂರು ಗಂಟೆ ಆಗ್ಯದ್ರಿ.
ಆಯ್ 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 ಆಯ್.
ನಾವು ಸಮೃದ್ಧಿ ನೋಡ್ರಿ ಹಾಯ್ ಎಲ್ಲ ಕತ್ತಾಡ್ರಿ ಅಲ್ಲಿಂದ.
ಹ್ಞೂ.
ವಿಡಿಯೋ ಚಾಲು ಮಾಡಿದ್ರ ಪ್ಲೇನೆ ವಿಡಿಯೋ ಚಾಲು ಮಾಡಿದ್ರೆ ಸಾಕ್ರಿ, ಯಾಕಿನೇ ಹಾಯ್ ಅಂತ ಕೈ ತಿರುಗಿಸ್ತಾಳ.
ಆಯ್ ಅಂತ.
ಈಗ ಅಂತಂದ್ರೆ ಒಂದು ರೆಸಿಪಿ ಮಾಡ್ಬೇಕತ್ತೀನಿ ರೀ.
ಹ್ಞೂ, ಆಯ್ ಮಾಡಿ, ಹಾಯ್ ಮಾಡಿ, ಆಯ್ ಆಯ್.
ರೆಸಿಪಿ ಏನಪ್ಪ ಅಂತಂದ್ರೆ ರೀ, ನಾನ್ ವೆಜ್ ರೆಸಿಪಿ ರೀ.
ಹ್ಞೂ.
ಅದು ಕುಕ್ಕಿಂಗ್ ಚಾನಲ್ ರೀ, Raithana magalu ಕುಕ್ಕಿಂಗ್ ಚಾನಲ್ದಲ್ರಿ. ಭಾಳ ದಿನ ಆಯ್ತು ರೀ ರೆಸಿಪಿ ಹಾಕ್ಲಾರ್ದ, ಅದಕ್ಕೆ ಇವತ್ತು ರೆಸಿಪಿ ಹಾಕ್ಬೇಕಂತ ಅನ್ಕೊಂಡಿನ್ರಿ. Raithana magalu ಕುಕ್ಕಿಂಗ್ ಚಾನಲ್ಗೆ ಇವತ್ತು ರೆಸಿಪಿ ಅಪ್ಲೋಡ್ ಮಾಡ್ಲತ್ತೀನಿ ರೀ. ಯಾರ್ಯಾರೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟಪಡ್ತೀರಿ ಪ್ಲೀಸ್ ಅಲ್ಲೂ ಕೂಡ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾರ್ಯಾರಿಗೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟ ಅದ ಅವ್ರ ಅಷ್ಟ ಕುಕ್ಕಿಂಗ್ ಚಾನಲ್ ವಿಡಿಯೋಸ್ನ ನೋಡ್ರಿ. ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ, ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ಅಲ್ಲಿಂದ ನೀವು ಆರಾಮಾಗಿ ವಿಡಿಯೋಸ್ನ ನೋಡ್ಬೋದು ರೀ ಫ್ರೆಂಡ್ಸ. ಅಲ್ಲಿ ಒಂದು ಸೂಪರ್ ಅಂದ್ರೆ ಸೂಪರ್ ರೀ, ಮಸ್ತ್ನಾಗಿರುವಂಥ ರೆಸಿಪಿ ಹಾಕ್ತೀನಿ ರೀ. ನಾನ್ ವೆಜ್ ರೆಸಿಪಿ ಇಷ್ಟಪಡೋರಷ್ಟ ಆ ವಿಡಿಯೋಸ್ನ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅವ್ರ ಅಜ್ಜಿ ಸಂಗಡ ಜಗಳ ಆಡತ್ತಾಳ. ಬ್ರೆಡ್ ತಿಂದ್ರಿ ಬಾಯೆಲ್ಲ ಹಚ್ಕೊಂಡಿದ್ ನೋಡಿ, ಅದು ಬ್ರೆಡ್ ಬಾಯಿಗೆ ತುಂಬ ಹಚ್ಕೊಂಡು ನೋಡೋಣ.
ಏನು ಏನು ಏನು? ಹಾಂ, ಏನು ಏನ?
ಜಗಳ ಜಗಳ ಆಡ್ಲಕತ್ತಾಳ ನೋಡ್ರಿ, ಜಗಳ ತೆಗೆದಾಳ ಅವ್ರ ಅಜ್ಜಿ ಸಂಗಟ.
ಐ.
ಏ ಸಮೃದ್ಧಿಗ ಹಾಯ್ ಬಂಗಾರಿ, ಹಾಯ್ ಮಾಡು, ಹಾಯ್. ಇದ್ ನೋಡ್ ಒಟ್ಟು ಬ್ರೆಡ್ ಹಚ್ಕೊಂಡಿದ್ ನೋಡ್ ಬಾಯೆಲ್ಲ
ಒಂದು.
ತೆಗಿಯೋದು, ಬಾಯ್ ತಗೋ ನಡಿ.
ಅಯ್ಯ.
ನೋಡ್ರಪ್ಪ ಇಲ್ಲಿ ರೆಸಿಪಿ ಮಾಡಕತ್ತೀನಿ ರೀ ಕುಕಿಂಗ್ ವಿಡಿಯೋಕ, Raithana magalu ಕುಕ್ಕಿಂಗ್ ರೆಸಿಪಿ ಮಾಡಕತ್ತೀನಿ ನೋಡ್ರಿ. ಹಾಂ ಮ್ಯಾಲ ಸಣ್ಣ ಮಳೆ ಹೊಂಟದ್ರಿ, ಮಳೆ ಒಳಗ ಸಮೃದ್ಧಿ ನಾನು ಸಮ್ಮು ಎಲ್ಲಾರು ಕುಂತ ಅಡುಗೆ ಮಾಡಕತ್ತಿದ್ದೇವ್ರಿ. ಈಗ ಈಗ ನೋಡ್ರಿ ಟೈಮ ರಾತ್ರಿ ಎಂಟು ಗಂಟೆ ಆಲಾಗ ಬಂದದ್ರಿ, ಕಾಣಿಸ್ತಿರ್ಬೋದ್ರಿ ಕತ್ಲಾಗ್ಯದ ಹೊರಗೆಲ್ಲ. ಹಾಂ ಸಮ್ಮು ಸಮೃದ್ಧಿ ಎಲ್ಲ ಮಕ್ಕೊಂಡಾರ್ರಿ. ಅಡುಗೆ ಅಂತಂದ್ರೆ ಮಧ್ಯಾಹ್ನದಾಗ ಪಲ್ಯ ಅಂತೂ ಮಾಡೀನಲ್ರಿ, ಚಪಾತಿನೂ ಮಾಡೀನಿ, ಅಡುಗೆ ಅಂತೂ ಏನೂ ಮಾಡೋದಿಲ್ರಿ ಈಗ.
ಯಜಮಾನ್ರು ಭೀ ಇಲ್ಲೇ ಬಿತ್ಲತ್ತಾರ್ರಿ ಮನೆ ಬಲೆಕೆ. ಅಂದ್ರೆ ಬಿತ್ತಾರ್ರಿ, ಈಗೇನ ಸಾಲು ಕಲ್ಸಕತ್ತಾರ್ರಿ. ಹಾಂ, ತೊಗರಿ ಬಿತ್ತಾರ್ರಿ, ಸಾಲು ಕಲ್ಸಕತ್ತಾರ. ಇಲ್ಲೇ ಮನೆ ಬಲೆ ಅದ ರೀ ಹೊಲ. ಹಾಂ, ಸಾಲು ಕಲ್ಸಕತ್ತಾರ್ರಿ ಅವ್ರನ್ನು. ಇನ್ನೇನು ಬರ್ತಾರೆ ರೀ, ಬಂದ್ಮೇಲೆ ಊಟ ಮಾಡೋದ್ರಿ. ಯಜಮಾನ್ರು ಬಂದ್ಮೇಲೆ ಊಟ ಮಾಡ್ತೇವೆ ರೀ. ಈಗ ಮಕ್ಕಳನ್ನು ಮಕ್ಕೊಂಡಾರ ನೋಡ್ರಿ. ಲೈಟ್ ಅಂತ್ರ ಯಾಕೋ ಗೊತ್ತಿಲ್ಲ ರೀ, ಇವತ್ತು ರಾತ್ರಿಗೆ ಲೈಟ್ ಬಂದವ್ರಿ. ಅದಕ್ಕೆ ರಾತ್ರಿಗೆ ವೀಡಿಯೋಸ್ ಮಾಡಿದ್ರಿ ನನ್ನ ಲೈಟ್ ಬಂದಿದ್ದ ಸಲ್ಯಾಕ. ಇಲ್ಲಿಕಂದ್ರೆ ರಾತ್ರಿಗಂತೂ ವೀಡಿಯೋಸ್ ಮಾಡಂಗಿಲ್ಲ ರೀ ನಾನು, ಯಾಕಂದ್ರೆ ಲೈಟೇ ಇರಂಗಿಲ್ಲ ರೀ ನಮ್ಮಲ್ಲಿ. ಇವತ್ತು ನೋಡ್ರಿ ಲೈಟ್ ಬಂದಿದ್ದು ರಾತ್ರಿಗೆ ಅಂತಂದ್ರೆ. ಸಮ್ಮು ನೋಡ್ರಿ ಮಕ್ಕೊಂಬಿಟ್ಟನ ಊಟ ಮಾಡಿ. ನಮ್ಮ ಸಮೃದ್ಧಿನೂ ಮಕ್ಕೊಂಬಿಟ್ಟಾಳ.